ಮಗ.
ಏನು ಓದಿದ ನಾನು?
ಎಂಟನೇ ಕ್ಲಾಸ್.
ಎಷ್ಟು ವರ್ಷ ನಿಮ್ಗೆ? ಇವತ್ತು ಬೆಳಿಗ್ಗೆ ಎಷ್ಟೊತ್ತಿಂದ ಹೊರಟಮ್ಮ ಮನೆಯಿಂದ?
ಬೆಳಗ್ಗೆ 11 ಗಂಟೆ.
ಸ್ನೇಹಿತರೆ, ಏನು Hosanagara ತಾಲೂಕಿನ ಸಂಪೇಕಟ್ಟೆ ಹೊಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಂಟೋಡಿ ಬಳಿ ಆ ಹಿನ್ನೀರಲ್ಲಿ ನಡೆದಿರ್ತಕ್ಕಂಥ ದುರ್ಘಟನೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಇನ್ನೇನು ಭವಿಷ್ಯದ ಹೊಂಗನಸು ಕಾಣಬೇಕಾಗಿದ್ದ ಯುವಕ ಒಂದು 20ರ ಪ್ರಾಯದ ಪೂರ್ಣೇಶ್ ಎಂಬಾತ ನೀರು ಪಾಲಾಗಿರ್ತಕ್ಕಂಥ ಘಟನೆ. ಅವರ ಮನೆಯ ಪರಿಸ್ಥಿತಿ ನೋಡಿದ್ರೆ ದಟ್ಟ ದಾರಿದ್ರ್ಯದ ಬಡತನ. ಆ ತಂದೆ ತಾಯಿಗೆ ಇದ್ದ ಒಬ್ಬ ಮಗ ಭವಿಷ್ಯದ ಹೊಂಗನಸಾಗಿದ್ದ. ಆದ್ರೆ ಇವತ್ತು ಆತನಿಲ್ಲ, ಬದುಕು ಕತ್ತಲೆಯಾಗಿದೆ. ಆ ಇಡೀ ಬಡ ಕುಟುಂಬವನ್ನ ಹೇಗೆ ನೀಗಿಸಬೇಕು ಅಂತ ದಿಕ್ಕು ತೋಚದಂತಾಗಿದೆ. ಇವತ್ತು ಆತನ ಮೃತದೇಹ ಹೊರಗೆ ಬರ್ತಿದ್ದಾಗೇನೆ ಆ ಕುಟುಂಬದವರ ತಂದೆ ತಾಯಿ ರೋದನ ಎಂಥವರ ಮನವನ್ನು ಕಲಕುವಂತಿತ್ತು. ಹಾಗಾಗಿ ಎಲ್ಲೋ ಒಂದ್ ಕಡೆ ಮಾನವೀಯ ಮೌಲ್ಯಗಳು, ಇವತ್ತು ಈಶ್ವರ್ ಮಲ್ಪೆಯವರು ಬಂದಿದ್ರು, ಅವರು ದುಡ್ಡಿಗೋಸ್ಕರ ಬರಲಿಲ್ಲ, ಆದ್ರೆ ಅವ್ರು ಆಡಿರ್ತಕ್ಕಂಥ ಮಾತುಗಳು ಇವತ್ತು ಈಗಲೂ ಕೂಡ ಎಲ್ಲರ ಕಿವಿಯಲ್ಲಿದೆ. ಮಾನವೀಯ ಮೌಲ್ಯ ಈ ದೇಶದ ಬಹುದೊಡ್ಡ ಆಸ್ತಿ. ಹಾಗಾಗಿ ಸರ್ಕಾರದಿಂದ ಬರ್ತಕ್ಕಂಥ ಪರಿಹಾರಗಳು ಏನೇ ಇರಲಿ, ಆ ಕುಟುಂಬಕ್ಕೆ ಒಂದು ಆಸರೆ ಆಗ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಹಾಗಾಗಿ ತದನಂತರದಲ್ಲಿ ಆ ಕುಟುಂಬದ ಪಾಸ್ಬುಕ್ ಮತ್ತೆ ಅಕೌಂಟ್ ನಂಬರನ್ನ ನಾನು ಪ್ಲೇ ಮಾಡ್ತೇನೆ ಅಥವಾ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮಾಡ್ತೇನೆ. ನಾವೆಲ್ಲರೂ ಕೂಡ ಅವರಿಗೆ ನೆರವಾಗ್ತಕ್ಕಂಥ ಕೆಲಸವನ್ನ ಆ ಮೂಲಕ ತಮ್ಮಲ್ಲಾಗಿದ್ದ ಕಿಂಚಿತ್ ಸಹಾಯವನ್ನು ಮಾಡಿದ್ರೆ ಆ ಕುಟುಂಬಕ್ಕೆ ಒಂದು ರೀತಿ ಆಸರೆಯನ್ನು ಕೊಟ್ಟಂಗಾಗ್ತದೆ ಅಂತ. ಈ ನಿಟ್ಟಿನಲ್ಲಿ ಈಗಾಗಲೇ ಒಂದಷ್ಟು ಪ್ರಯತ್ನಗಳು ಕೂಡ ಆಗಿದೆ. ಸಾಕಷ್ಟು ನಮ್ಮ ಕೊಡಚಾದ್ರಿ ಭಾಗದ ಯುವಕರು, ಅಲ್ಲಿ ಜೀಪ್ ಮಾಲೀಕರಿರ್ಬೋದು ಅಥವಾ ಅಲ್ಲಿಯ ಸದಸ್ಯರಿರ್ಬೋದು, ಚಾಲಕರಿರ್ಬೋದು, ಗಣ್ಯ ವ್ಯಕ್ತಿಗಳಿರ್ಬೋದು, ಈ ಸಾಕಷ್ಟು ಜನ ಸಹಾಯ ಮಾಡ್ಲಿಕ್ಕೆ ಮುಂದೆ ಬಂದಿದ್ದಾರೆ. ಹಾಗಾಗಿ ಒಂದು ಒಳ್ಳೆ ನೆರವನ್ನ ಸಂಗ್ರಹಿಸಿ ಅವರ ಕುಟುಂಬಕ್ಕೆ ಕೊಡೋದ್ರ ಮೂಲಕ ಆ ಬಡ ಕುಟುಂಬಕ್ಕೆ ಆಸರೆ ಆಗ್ತಕ್ಕಂಥ ಪ್ರಯತ್ನಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗೋಣ. ನಮಸ್ಕಾರ.